ಈಗ ಸುಮ್ಮನೆ ಇದೆಲ್ಲ ಫ್ರೀ ಬಿಟ್ಟಿದ್ದು ವೇಸ್ಟು. ಅದು ಫ್ರೀ ಬಿಟ್ಟು ನಮ್ಮ ಮೇಲೇ ಅದೆಲ್ಲ ಎಕ್ಸ್ಟ್ರಾ ಹಾಕ್ಬಿಟ್ಟು ಅದು ನಮ್ಮಿಂದ ವಸೂಲು ಮಾಡ್ತವ್ರೆ ಅವರು.
ಹೌದು ಸರ್, ಆ ಟೈಮಲ್ಲಿ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ಆಟೋದವ್ರಿಗೆ ತುಂಬ ಕಷ್ಟ ಇದೆ ಸರ್.
ನಾವು ಜನರ ಹತ್ರ ಒಂದು 10-20 ಕೇಳಿದ್ರೆ ಏನಕ್ಕೆ ಕೇಳ್ತೀರಾ ಅಂತಾರೆ ಅವರು. ಗ್ಯಾಸ್ ಮಾತ್ರ ನಮ್ಮನ್ನೇನು ಕೇಳ್ತಾರಾ? ಅವ್ರ ಪಾಡಿಗೆ ಹತ್ತಿಸ್ಕೊಂಡು ಹೋಯ್ತಾರೆ.
ಏನು ಬಿಡಿ, ಫ್ರೀ ಬಿಟ್ಟಿದ್ದು ಹಾಳಾಗೋಗ್ಲಿ. ಒಂದು ರೋಡ್ ನೋಡ್ಬೈ, ನೋಡಿದ್ದೀರಾ? ಈ ತ್ರಿವೇಣಿ ರೋಡೆಲ್ಲ ನೋಡಿದ್ದೀರಾ ಹೆಂಗೈತೆ? ಓಡ್ಸೋಕ್ಕಾಗಲ್ಲ ನೋಡಿ. ಸೊಂಟಕ್ಕೆ ನೋಡಿ ಏನು ಬೆಲ್ಟ್ ಕಟ್ಕೊಂಡಿದ್ವಿ, ಬೆನ್ನೋವು ಬಂದ್ಬಿಟ್ಟು.
ಏನೋ ಸರ್ ಸರ್ಕಾರ ಏನು ಸರ್ಕಾರ ಅಂತ ಇದೆ ಸರ್.
ಫ್ರೀ ಎಲ್ಲ ಕೊಡಲೇಬಾರ್ದು ಸರ್, ಕೆಲಸ ಮಾಡಬೇಕು, ಅವ್ರವ್ರು ದುಡಿಬೇಕು. ಅವಾಗಲೇ ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಅದ್ರ ಬದಲು ತಿರ್ಗಾ ಬೇರೆದ್ ಮೇಲೆ ರೇಟ್ ಹಾಕ್ತಾರಲ್ಲ.
ಸರ್, ದಯವಿಟ್ಟು ಈ ರ್ಯಾಪಿಡೋ ಬೈಕ್ ಅನ್ನೋದು ನಿಲ್ಲಿಸಿ ಸರ್, ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಾವು ತುಂಬ ತೊಂದರೆಯಲ್ಲಿದ್ದೀವಿ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ಪುರುಷೋತ್ತಮನ್.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದು 2 ವರ್ಷ ಆಗ್ತಾ ಬಂತು.
ಹ್ಞೂ.
ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟರು, ಬಸ್ ಫ್ರೀ ಬಿಟ್ಟರು, ಆಟೋದವರಿಗೆ ಸಮಸ್ಯೆ ಆಯ್ತಾ?
ಆಟೋದವ್ರಿಗಂತ ಏನು ಸಮಸ್ಯೆನೇ, ಅವ್ರು ಏನು ಮಾಡಲ್ಲ. ಆಟೋದವ್ರಿಗಂತ ಯಾವ ಸರ್ಕಾರ ಬಂದ್ರೂ ಆಟೋದವ್ರಿಗಂತ ಏನು ಮಾಡಲ್ಲ. ಇನ್ನು ಗ್ಯಾಸ್ ರೇಟೇ ಹತ್ತಿಸ್ತಾರೆ ನಮಗೆ. ನಾವು
ಈಗ CNG rate ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ.
ಗ್ಯಾಸ್ ರೇಟು ನಾವು ಜನರ ಹತ್ರ ಒಂದು 10-20 ಕೇಳಿದ್ರೆ ಏನಕ್ಕೆ ಕೇಳ್ತೀರಾ ಅಂತಾರೆ ಅವರು. ಗ್ಯಾಸ್ ಮಾತ್ರ ನಮ್ಮನ್ನೇನು ಕೇಳ್ತಾರಾ? ಅವ್ರ ಪಾಡಿಗೆ ಹತ್ತಿಸ್ಕೊಂಡು ಹೋಯ್ತಾರೆ. ಯಾರು ಏನು ಉಪಯೋಗ ಇಲ್ಲ. ನಾವು ಕಷ್ಟ ಪಡೋದು ನಮಗೇನೆ ಆಯಿತು.
ಆದರೆ ಈಗ ಹಾಲಿನ ರೇಟ್ ಜಾಸ್ತಿ ಆಗಿದೆ, ತರಕಾರಿ ರೇಟ್ ಜಾಸ್ತಿ ಆಗಿದೆ.
ಹ್ಞೂ. ಎಲ್ಲ ಅವರು ಏನು ಮಾಡೋದು ಸರ್, ಸರ್ಕಾರ ಇವಾಗ ಆ ಥರ ಇದೆ. ಹ್ಞೂ.
ಏನು ಹೇಳ್ತೀರಿ ಸರ್ಕಾರದ ಬಗ್ಗೆ?
ಈಗ ಸುಮ್ಮನೆ ಇದೆಲ್ಲ ಫ್ರೀ ಬಿಟ್ಟಿದ್ದು ವೇಸ್ಟು. ಅದು ಫ್ರೀ ಬಿಟ್ಟು ನಮ್ಮ ಮೇಲೇ ಅದೆಲ್ಲ ಎಕ್ಸ್ಟ್ರಾ ಹಾಕ್ಬಿಟ್ಟು ಅದು ನಮ್ಮಿಂದ ವಸೂಲು ಮಾಡ್ತವ್ರೆ ಅವರು.
ಈಗ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಏನೇ ಟೆನ್ಷನ್ ಇಲ್ಲ, 10 ಕೆಜಿ ಅಕ್ಕಿ, 200 ಯೂನಿಟ್ ಕರೆಂಟ್, ಬಸ್ ಫ್ರೀ.
ಹಾಂ ಹಾಂ. ಯಾರಿಗೋ ಒಬ್ರಿಗೆ ಬರುತ್ತೆ, ಒಬ್ರಿಗೆ ಬರುತ್ತೆ, ಒಬ್ರಿಗೆ ಬರಲ್ಲ. ಫ್ರೀ ಎಲ್ಲ ಕೊಡಲೇಬಾರ್ದು ಸರ್, ಕೆಲಸ ಮಾಡಬೇಕು, ಅವ್ರವ್ರು ದುಡಿಬೇಕು. ಅವಾಗಲೇ ಇವಾಗ ಫ್ರೀ ಅಂತ ಹೇಳ್ಬಿಟ್ಟು ಅದ್ರ ಬದಲು ತಿರ್ಗಾ ಬೇರೆದ್ ಮೇಲೆ ರೇಟ್ ಹಾಕ್ತಾರಲ್ಲ ಎಕ್ಸ್ಟ್ರಾ, ಆ ಥರ ಮಾಡ್ತಾವ್ರೆ ಇವಾಗ. ಇವಾಗ ಬಸ್ಸು ಫ್ರೀ ಅಂದ್ಬಿಟ್ಟು ನಮ್ಮ ಮೇಲೇ ಎಕ್ಸ್ಟ್ರಾ ಹಾಕ್ತಾರಲ್ಲಿ.
15% ಪುರುಷರ ಮೇಲೆ ಹಾಕಿದ್ರು ಟಿಕೆಟ್, ಮೆಟ್ರೋ ಕೂಡ ಜಾಸ್ತಿ ಮಾಡಿದ್ರು.
ಇವಾಗ ಹಾಲಿನ ರೇಟು ಹಂಗೆ ಮಾಡಿರೋದು. ಸುಮ್ಮನೆ ಫ್ರೀ ಅಂತ ಎಲ್ಲ ಹೇಳ್ಬಿಟ್ಟು ಜನರ ಮೇಲೇ ಹಾಕ್ತಾವ್ರೆ ಎಲ್ಲ. ಅದೇ ಈ ಥರ ಫ್ರೀ ಅಂತ ಹೇಳ್ಬಿಟ್ಟು ಈ ಕಡೆ ವಸೂಲಿ ಮಾಡ್ತಾವ್ರೆ, ಆ ಥರ ಮಾಡ್ತಾವ್ರೆ.
ಜನಸಾಮಾನ್ಯರ ಮೇಲೆ ಬರೆ ಬಿದ್ದಿದೆ ಅಂತ ಹೇಳ್ತೀರಾ?
ಹ್ಞೂ ಹ್ಞೂ ಹ್ಞೂ, ಜನರ ಮೇಲೇ ಅದು ಬಿದ್ದಿರೋದು.
ಜನಸಾಮಾನ್ಯರ ಮೇಲೆ ಬರೆ.
ಇವರು ಕಲೆ ಫ್ರೀ ಅಂತ ಹೇಳ್ಬಿಟ್ಟು ನಮ್ಮ ಮೇಲೇ ಹಾಕಿರೋದು ಅವರೆಲ್ಲ. ಅದೇ ಒಬ್ರು ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾ ಇಲ್ಲ. ಅದು ಒಬ್ರು ಕೊಡ್ತಾರೆ, ಒಬ್ರು ಕೊಡೋದಿಲ್ಲ. ಒಬ್ರು ಕೇಳಿದ್ರೆ ನಮ್ಗೆ ಬಂದೇ ಇಲ್ಲ, 3 ತಿಂಗಳಾಯ್ತು ಬಂದೇ ಇಲ್ಲ ಅಂತಾರೆ.
ಈಗ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 2000 ಸ್ಟಾಪ್ ಆಗಿ 6 ತಿಂಗಳಾಗ್ತಾ ಬಂತು.
ಬೆಲೆ ಏರಿಕೆ ಅಂದರೆ ಅದೇ ಇವರೇ ಎಲ್ಲ ಲೂಟಿ ಮಾಡ್ತವ್ರಲ್ಲ ಎಲ್ಲ ಸರ್ಕಾರನೇ. ಸುಮ್ಮನೆ ಆ ರೋಡ್ಗಳು ನೋಡಿ, ಎಲ್ಲಿ ನೋಡಿದ್ರು ಅಗೀತಾ ಇರ್ತಾರೆ.
ನೀವೀಗ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ ಸರ್, ರಸ್ತೆ ಹೇಗಿದೆ?
ಎಲ್ಲ ಕಿತ್ತು ಕಿತ್ತಾಕಿದ್ದಾರೆ ರೋಡ್ ಫುಲ್ಲು. ಅದೆಲ್ಲ ಜನರ ಮೇಲೇ ಬೀಳೋದು. ಸುಮ್ಮನೆ ಕಿತ್ತೋದು, ಹಳ್ಳ ಮಾಡಿ ಅದು ತಿರ್ಗಾ ರೆಡಿ ಆಗೋಕೆ ಇನ್ನೂ ಎಷ್ಟು ವರ್ಷ ಆಗುತ್ತೋ, ಹಂಗೆ ಬಿದ್ದಿರುತ್ತೆ. ಆ ಥರ ಇದೆ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ಸಾದಿಕ್ ಪಾಷಾ ಅಂತೇಳಿ.
ಸರ್ ಈಗ ನೋಡೋದಾದ್ರೆ ಎಲ್ಲ ಬೆಲೆ ಏರಿಕೆ ಆಗ್ತಾ ಬಂದಿದೆ, ಪೆಟ್ರೋಲ್ ಡೀಸೆಲ್ CNG ಆಗಿರ್ಬೋದು, ಏನು ಹೇಳ್ತೀರಿ?
ಹೌದು ಸರ್. ಸರ್ ತೊಂದರೆ ಇದೆ ಸರ್, ತೊಂದರೆ ಇದೆ. ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೆಯದು ಸರ್, ಕಡಿಮೆ ಮಾಡಿದ್ರೆ ಒಳ್ಳೆಯದು
ಈಗ ಹಾಲಿನ ರೇಟ್, ತರಕಾರಿ ರೇಟ್,
ಸರ್. ಎಲ್ಲ ಸ್ವಲ್ಪ ಕಡಿಮೆ ಆದರೆ ಒಳ್ಳೆಯದಲ್ವ ಸರ್ ಬಡವ್ರಿಗೆ ಅಂತ ಹೇಳಿದ್ರೆ. ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಜಾಸ್ತಿ ಆದರೆ ಬಡವ್ರಿಗೆ ಕಷ್ಟ ಆಗುತ್ತಲ್ವ, ಕಡಿಮೆ ಮಾಡಿದ್ರೆ ಒಳ್ಳೆಯದು ಸರ್.
ಈಗ ಆಟೋ ಡ್ರೈವರ್ಸ್ ಹತ್ರ ಯಾರ ಹತ್ರ ಕೇಳಿದ್ರು ಒಂದು ಪ್ರಾಬ್ಲಮ್ ಹೇಳ್ತಾರೆ, ನಮಗೆ ಓಲಾ ಊಬರ್ ರ್ಯಾಪಿಡೋ ಪ್ರಾಬ್ಲಮ್ ಇದೆ ಅಂತ ಟೂ ವೀಲರ್ಸಿಂದ.
ಹಾಂ ಹೌದು ಸರ್, ಪ್ರಾಬ್ಲಮ್ ಇದೆ. ಈ ರ್ಯಾಪಿಡೋ ಬೈಕ್ ಅನ್ನೋದು ಬಂದಿದೆಯಲ್ಲ ಸರ್, ಇದನ್ನು ನಿಲ್ಲಿಸಿದ್ರೆ ನಮ್ಗೆ ಒಳ್ಳೆಯದಾಗುತ್ತೆ ಸರ್.
ಈಗ ಎಲ್ಲ ಆಟೋ ಡ್ರೈವರ್ಸ್ ಸೇರಿ ಬೆಂಗಳೂರಲ್ಲಿ ನಾಡಿದ್ದು 6ನೇ ತಾರೀಕು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ ಸರ್, ನಾವು ಅದಕ್ಕೆ ಖಂಡಿತವಾಗ್ಲೂ ಭಾಗವಹಿಸ್ತೀವಿ ಸರ್. ನಾವು ಅದಕ್ಕೆ ಖಂಡಿತವಾಗ್ಲೂ ಬರ್ತೀವಿ ಸರ್.
ಈಗ ರ್ಯಾಪಿಡೋ ಬೈಕನ್ನು ಸ್ಟಾಪ್ ಮಾಡಲೇಬೇಕು ಅಂತ ಹೇಳ್ತೀರಿ.
ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಅದು ಇಲ್ಲಿಗಲ್ ಅಲ್ವಾ ಸರ್, ಅದು ವೈಟ್ ಬೋರ್ಡಲ್ಲಿ ಮಾಡೋಂಥದ್ದು ತಪ್ಪಲ್ವ ಅದು?
ಈಗ ಇನ್ನೊಂದು ಕಡೆ ನೋಡ್ತಾ ಆಟೋದವರು FC ಮಾಡಿಸ್ಬೇಕು, ಮೀಟರ್ ಪಾಸಿಂಗ್ ಆಗಬೇಕು, ಯೂನಿಫಾರ್ಮ್ ಆಗಬೇಕು, ಎಲ್ಲ ಆಗಬೇಕು.
ಹೌದು ಸರ್, ಅದೆಲ್ಲ ಇದೆ ಸರ್, ಅದೆಲ್ಲ ಇದೆ. ಹೌದು ಸರ್, ಅದೆಲ್ಲ ಇದೆ sir. FC, passing, permanent, seat, indicator ಇವೆಲ್ಲ ಇರುತ್ತೆ ಸರ್. ಬೈಕು ಯಾವುದೋ ಒಂದು ವೈಟ್ ಬೋರ್ಡ್ ತೊಗೊಂಬಂದ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಹೋಗುವಂಥದ್ದು ತಪ್ಪಲ್ವ ಸರ್ ಅದು?
ಈಗ 1,000 ರೂಪಾಯಿಗೆ ತಪ್ಪು,
25,000 35,000ಕ್ಕೆ ಒಂದು ಬೈಕ್ ತೊಗೊಂಬಂದ್ಬಿಟ್ಟು ಸೊ ನಾವು ಸಂಪಾದನೆ ಮಾಡ್ಕೊಂಡು ಹೋಗ್ತೀವಿ ಅಂದರೆ ತಪ್ಪಲ್ವಾ ಸರ್ ಅದು? ತಪ್ಪು ಅದಕ್ಕೆ.
ಆಟೋದವರ ಹೊಟ್ಟೆ ಮೇಲೆ ಹೊಡೆದಾಗ ಆಗ್ತದೆ.
ಹೌದು ಸರ್, ಆಟೋ ಮೇಲೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ಈಗ ಆಟೋದವ್ರಿಗೆ ತುಂಬ ಕಷ್ಟ ಇದೆ ಸರ್, ರ್ಯಾಪಿಡೋ ಬೈಕಿಂದ ತುಂಬ ಕಷ್ಟ ಇದೆ ಸರ್. ಬಸ್ ಫ್ರೀ ಅಷ್ಟೊಂದೇನಿಲ್ಲ, ಅದು ಆಟೋದಲ್ಲಿ ಓಡಾಡೋರು ಆಟೋದಲ್ಲಿ ಓಡಾಡ್ತಾನೆ ಅವರೇ. ಆದರೂ ಬಸ್ ಫ್ರೀಯಿಂದನೂ ಸ್ವಲ್ಪ ತೊಂದರೆ ಆಗಿದೆ, ಅದು ಸ್ಟಾಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಈಗ
ನೋಡಿ ಸರ್, ಇಲ್ಲಿ ತೊಗೊತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ ಸರ್. ಸುಮ್ಮನೆ ಗ್ಯಾರಂಟಿ ಅಂತ ಹೇಳ್ಬಿಟ್ಟಿದೆ, ಇಲ್ಲಿ ತೊಗೊತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ ಸರ್.
ಏನು ಹೇಳ್ತೀರಿ ಕೊನೆಯದಾಗಿ?
ಸರ್ ಆದಷ್ಟು ನೀವು ರ್ಯಾಪಿಡೋ ಬೈಕ್ ನಿಲ್ಲಿಸಿದ್ರೆ ಆಟೋದವ್ರಿಗೆ ತುಂಬ ಒಳ್ಳೆಯದಾಗುತ್ತೆ ಸರ್. ಇದೊಂದು ಮನವಿ ಅಂತ ಹೇಳ್ಬಿಟ್ಟು, ಇದೊಂದು ಕೋರಿಕೆ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ ಸರ್. ರ್ಯಾಪಿಡೋ ಬೈಕು ದಯವಿಟ್ಟು ನಿಲ್ಲಿಸಬೇಕು ಸರ್.
ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಇಡ್ತೀರಾ?
ಸರ್ ದಯವಿಟ್ಟು ಈ ರ್ಯಾಪಿಡೋ ಬೈಕ್ ಅನ್ನೋದು ನಿಲ್ಲಿಸಿ ಸರ್, ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಾವು ತುಂಬ ತೊಂದರೆಯಲ್ಲಿದ್ದೀವಿ ಸರ್.
siddaramaiah ಅವರಿಗೆ ಹೇಳಿದ್ದು
ಹೌದು ಸರ್, ಡೈರೆಕ್ಟಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಹನುಮಂತ್ ಸರ್ ನಮ್ಮ ಹೆಸರು.
ಸರ್. ಈಗ ಆಟೋ ಡ್ರೈವರ್ಸ್ ಹತ್ರ ಯಾರ ಹತ್ರನೇ ಕೇಳಿದ್ರು ಹೇಳ್ತಾರೆ ನಮಗೆ ಮೈನ್ ಪ್ರಾಬ್ಲಮ್ ಟೂ ವೀಲರ್ಸ್ ಅಂತ ಹೇಳಿ.
ಹೌದು
ಏನು ಸಮಸ್ಯೆ ಸರ್?
ಹೌದು ಹೌದು ಸರ್. ಅದೇ ರ್ಯಾಪಿಡೋ ಆಗಿ 10-20ಕ್ಕೆ ಯೋಚನೆ ಮಾಡ್ಕೊಂಡು ಬೈಕ್ ಬುಕ್ ಮಾಡ್ಕೊಂಬಿಡ್ತಾರೆ. ನಮ್ಮ ಆಟೋಗೆ ಅಷ್ಟೊಂದು ಬಂಡವಾಳ ಹಾಕಿ ನಾವು ನಮ್ಮ ಆಟೋ ಮೇಂಟೈನ್ ಮಾಡೋಕ್ಕಾಗಲ್ಲ, EMI ಕಟ್ಕೊಂಡು ಅದೆಲ್ಲ. ಇವಾಗ ಅದಕ್ಕೆ 6ನೇ ತಾರೀಕಿಗೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಸರ್ ಈಗ ಆಟೋದು ನೋಡೋದಾದ್ರೆ ಯೂನಿಫಾರ್ಮ್ ಇರಬೇಕು, ಮೀಟರ್ ಪಾಸಿಂಗ್ ಆಗಬೇಕು, FC ಆಗಬೇಕು, ಎಲ್ಲ ಇದೆ.
ಹಾಂ, ಹೌದು ಹೌದು ಹೌದು, ಎಲ್ಲ ಆಗ್ಬೇಕು ಸರ್.
ಆದರೆ ಬೈಕ್ನವ್ರಿಗೆ ಏನಿಲ್ಲ.
ಅದಕ್ಕೆ ಅವ್ರಿಗೇನಿಲ್ಲ, ಸುಮ್ಮನೆ ಒಂದು 50,000 ಬಂಡವಾಳ ಹಾಕ್ತಾರೆ ಆರಾಮಾಗಿ. ಅದ್ರಲ್ಲಿ ನಾವು ಮಾಡೋಷ್ಟು ಅವ್ರು ಮಾಡ್ತಾರೆ, ಅದರಿಂದ ನಮ್ಗೆ ತೊಂದರೆ ಆಗ್ತಾಯಿದೆ.
ಈಗ ರ್ಯಾಪಿಡೋ ನಿಲ್ಲಿಸಲೇಬೇಕು ಅಂತೇಳಿ 6 ತಾರೀಕಿಗೆ ಸ್ಟ್ರೈಕ್ ಇಟ್ಕೊಂಡಿದ್ದೆ.
ಹಾಂ, ಹೌದು ಹೌದು, ಸ್ಟ್ರೈಕ್ ಇದೆ ಸರ್, ಹೌದು ಸ್ಟ್ರೈಕ್.
ಇಡೀ ಬೆಂಗಳೂರಲ್ಲಿರುವ ಎಲ್ಲ ಆಟೋ ಸೇರ್ತದ ಸರ್?
ಹಾಂ, ಬೆಂಗಳೂರಲ್ಲಿ ಎಲ್ಲ ಎಲ್ಲ ಸೇರ್ತಾರೆ ಸರ್.
ಯಾಕಂದರೆ ಈ ಹಿಂದೆ ಎಲ್ಲ ಆಟೋ ಡ್ರೈವರ್ಸ್
ಅದರಿಂದ ಸರ್ ಮೊನ್ನೆ ನಾಂಡಳ್ಳಿ ಹತ್ರ ಬ್ರಿಡ್ಜ್ ಕೆಳಗಡೆ ಆ್ಯಕ್ಸಿಡೆಂಟ್ ಆಯಿತು. ಅದೇ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಕಾಲು ಮುರಿದೋಯ್ತು ಒಬ್ಬರಿಗೆ. ಅದಕ್ಕೆ ಯಾರು ಜವಾಬ್ದಾರಿ?
ಹೇಳಿ? ಇದರಲ್ಲಿ ಬಂದರೆ ನಮ್ಗೆ ಯಾವ ತೊಂದರೆ ಇಲ್ಲ, ಸೇಫ್ಟಿಯಾಗಿ ಬಿಡ್ತೀವಿ ಹೋಗ್ಬಿಟ್ಟು. ಅದರಿಂದ ಅದು ಯೋಚನೆ ಮಾಡ್ಬೇಕು ಜನಗಳನ್ನು ಸ್ವಲ್ಪ ನಮಗೂ ಹೆಲ್ಪ್.
ಕಡಿಮೆ ಸಿಕ್ಕಿದ್ದು ಅಂತ ಹೇಳಿ ಎದ್ದು ಹೋಗುವಾಗ ನೋಡ್ಬೇಕು.
ಹಾಂ, 10-20 ಕಡಿಮೆ ಐತೆ ಅಂತ ಅದು ಬೈಕ್ ಬುಕ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದರಿಂದ ತೊಂದರೆ ಯಾರಿಗೆ ಆಗುತ್ತೆ ಹೇಳಿ? ಅವ್ರು ಯಾರಾಬ್ರು ಹೆಂಗಂದ್ರೆ ಹೋಗ್ಬಿಟ್ಟು ಗುದ್ಕೊಂಡು ಕಾಲು ಗೇಟ್ ಮಾಡ್ಕೊಂಡ್ರೆ.
ಫ್ರೀ ಫ್ರೀ ಅಂತ ಹೇಳಿ ಕೊಟ್ಟಿದ್ರು, ಈಗ ಸಿಕ್ತಿತ್ತು
ಹಾಂ, ಫ್ರೀ ಏನು ಸರ್, ನಮ್ಮವ್ರಲ್ಲಿ ತೊಗೊತಾರಲ್ಲ ಅವರು. ಲೇಡೀಸ್ಗೆ ಎಲ್ಲ ಹಾಕ್ತಾರೆ ಇವಾಗ 2-3 ತಿಂಗಳಿಂದ ಹಾಕಿಲ್ಲ. ಅದು ನಮ್ಮ ಮನೇಲಿ ಹೇಳ್ತೀನಿ ಅಲ್ವಾ, ಫಸ್ಟ್ ಸ್ಟಾರ್ಟಿಂಗ್ ಹಾಕಿದ್ರು.
ಈಗ
ಇವಾಗ ಅದರಿಂದ ನಮ್ಗೆ ಬೆಲೆ ಜಾಸ್ತಿ ಮಾಡಿಬಿಟ್ಟು ನಮ್ಮ ಹತ್ರ ತಗೊತಾರಲ್ಲ.
ಸರ್. ಈಗ ನೋಡೋದಾದ್ರೆ ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ಕೂಡ ರೇಟ್ ಜಾಸ್ತಿ
ಹಾಂ, ರೇಟ್ ಜಾಸ್ತಿ ಮಾಡೋರು ಹೌದು. ಹಾಂ, ಅದರಿಂದ ಇವಾಗ ಎಲ್ಲ ಬೆಲೆ ಏರಿಕೆ ಮಾಡೋರೆ. ಇದೊಂದು ಆಟೋದು ರ್ಯಾಪಿಡೋದೊಂದು ತೊಂದರೆ, ಅದಕ್ಕೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ ನಾವು.
ಸರ್. ಇನ್ನೊಂದು ಕಡೆ ನೋಡೋದಾದ್ರೆ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಯಾವುದೇ ತೊಂದರೆ ಇಲ್ಲ, 10 ಕೆಜಿ ಅಕ್ಕಿ ಕೊಡ್ತೇವೆ, 200 ಯೂನಿಟ್ ಕರೆಂಟ್ ಕೊಡ್ತೇವೆ,
ಹೌದೌದು, ಯಾವ್ದು 10 ಕೆಜಿ ಕೊಡ್ತಲ್ಲ, ಯಾವ್ದು ಕೊಡ್ತಲ್ಲ ಸರ್ ಇವಾಗ?
ಇಲ್ಲ ಅಂತ ಹೇಳ್ತಾರೆ ಸರ್.
<laughs> ಯಾವುದಿಲ್ಲ.
ನಿಮ್ಮ ಊರ ಕಡೆ ಎಲ್ಲ ಮನೆ ಇಡೋದಕ್ಕೆ 2000 ರೂಪಾಯಿ ಅಂತ ಸಿಗ್ತಿದೆಯಾ ಸರ್?
2000 ಅದು ಮನೇಲಿ ಕೆಲವೊಬ್ರಿಗೆ ಬರುತ್ತೆ, ಕೆಲವೊಬ್ರಿಗೆ ಇಲ್ಲ ಸರ್. ಅದು ವರ್ಷ.
ಅಲ್ಲ, ನಿಮ್ಮ ಊರ ಕಡೆ ಎಲ್ಲರಿಗೆ ಅಂದರೆ ಈಗ ತುಂಬ ಮಂದಿ ಎಲ್ಲ ಕೇಳುವಾಗ ಹೇಳ್ತಾರೆ 6 ತಿಂಗಳಿಂದ ಸ್ಟಾಪ್ ಆಗಿದೆ ಅಂತ.
ಹಾಂ, ಸ್ಟಾಪ್ ಆಗಿದೆ ಸರ್, ಬಂದಿಲ್ಲ. ಕೆಲವ್ರು ಬಂತಂತಾರೆ, ಅದೇ ಪಕ್ಕದಾಗ ಇನ್ನೊಬ್ರಿಗೆ ಬಂದಿರಲ್ಲ, ಅದೇನೋ ಗೊತ್ತಿಲ್ಲ ಪ್ರಾಬ್ಲಮ್. ಆದರೆ ಏನಾರ ಈ ಎಲೆಕ್ಷನ್ ಬಂದುಬಿಟ್ರೆ ಒಟ್ಟಿಗೆ ಹಾಕ್ಬಿಡ್ತಾರೆ ಎಲ್ಲನೂ, ಆ ಥರ ಮಾಡ್ತಾರೆ.
ಎಲೆಕ್ಷನ್ ಇರುವ ಟೈಮಲ್ಲಿ ಎಲ್ಲರಿಗೆ ಹಣ ಬಿಡ್ತಾರೆ, ಇಲ್ಲದ ಟೈಮಲ್ಲಿ 3 ತಿಂಗಳು 6 ತಿಂಗಳು ಪೆಂಡಿಂಗಲ್ಲಿ ಇಡ್ತಾರೆ.
ಹಾಂ ಹೌದು, ಹಾಂ, ಪೆಂಡಿಂಗಲ್ಲಿ ಇರ್ತಾರೆ.
ಈಗ 10 ಕೆಜಿ ಅಕ್ಕಿ ಅಂತ ಹೇಳಿ 5 ಕೆಜಿ ಸೆಂಟ್ರಲ್ ಗೌರ್ಮೆಂಟೇ ಕೊಡ್ತಿದೆ.
ಹಾಂ, ಅದು ದುಡ್ಡು ಹಾಕ್ತಾರಂದರು, ದುಡ್ಡು ಏನಾಗುತ್ತೆ ಗೊತ್ತಿಲ್ಲ ನಮ್ಗೆ. ಅದು ಅಕೌಂಟಿಗೆ ಬೀಳುತ್ತೆ ಅಂತ ಚೆಕ್ ಮಾಡಿಲ್ಲ ಅದನ್ನು.
ನಿಂಗು ಫ್ರೀ, ನಿಂಗು ಫ್ರೀ, ಎಲ್ಲರಿಗೂ.
ಎಲ್ಲರಿಗೂ ಫ್ರೀನೇ. ಇವಾಗೆಲ್ಲ 15% ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದ್ದಾರೆ, ಏನು ಮಾಡೋಕ್ಕಾಗುತ್ತೆ?
ಹಾಲಿನ ರೇಟ್ 5%, 5 ರೂಪಾಯಿ.
ಹಾಂ, 5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಿಂಗೆಲ್ಲ ಜಾಸ್ತಿ ಮಾಡಿದ್ರೆ ನಮ್ಮಂಥ ಬಡವರೆಲ್ಲ ಹೆಂಗೆ ಬದುಕೋದು? ಏನು ಮಾಡೋಕ್ಕಾಗುತ್ತೆ?
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಏನೋ ಸರ್, ಸರ್ಕಾರ ಏನು ಸರ್ಕಾರ ಅಂತ ಇದೆ ಸರ್, ಏನು ಮಾಡೋಕ್ಕಾಗಲ್ಲ.
ಚಂದ್ರಶೇಖರ್ ಅಂದ್ಬಿಟ್ಟು.
ಎಲ್ಲ ಗ್ಯಾರಂಟಿ ಯೋಜನೆ ಎಲ್ಲ ಬಿಟ್ಟರು, ಅದರಲ್ಲಿ ಒಂದು ಶಕ್ತಿ ಯೋಜನೆ, ನಂಗೂ ಫ್ರೀ ನಿಂಗೂ ಫ್ರೀ ಅಂತ ಹೇಳಿ ಎಲ್ಲ ಮಹಿಳೆಯರಿಗೆ ಬಸ್ ಫ್ರೀ ಬಿಟ್ಟರು.
ಹೌದು. ಹ್ಞೂ ಹ್ಞೂ
ಆಟೋದವರಿಗೆ ಸಮಸ್ಯೆ ಐತೆ ಸರ್ ಇದರಿಂದ?
ಆಟೋರ್ಗೆ ಸಮಸ್ಯೆನಾ? ಪ್ಯಾಂಟ್ಗಳು ಹರ್ದೋಗ್ಬಿಟ್ಟೈತೆ ನಮ್ಮದು, ಬಿಸ್ನೆಸ್ ಇಲ್ಲ ನೋಡಿ. ಇವತ್ತು ನೋಡಿ ಬೆಳಗ್ಗೆಯಿಂದ 100 ರೂಪಾಯಿ ಮಾಡಿಲ್ಲ ಇನ್ನೂವರೆಗೂ. ಹಾಂ, ಇವ್ರು ಫ್ರೀ ಫ್ರೀ ಅಂತ ಬಿಟ್ಬಿಟ್ರೆ ಯಾರಿಗ ಮನೇಲಿರೋರಿಗೆಲ್ಲ ಫ್ರೀ ಕೊಟ್ಬಿಟ್ಟು ನಮ್ಮ ಹತ್ರ ಇವಾಗ 15% ಬಸ್ ಬೇರೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಏನು ಮಾಡಬೇಕು ಬಡ ಜನರು? ಏನು ಮಾಡಬೇಕು? ಕೂಲಿ ಕೆಲಸ ಮಾಡೋರು ಏನು ಮಾಡಬೇಕು? ಇವ್ರೇನೋ ಮನೇಲಿ ಕುತ್ಕೊಂಬಿಡ್ತಾರೆ. ಏನು ಬಿಡಿ, ಫ್ರೀ ಬಿಟ್ಟಿದ್ದು ಹಾಳಾಗೋಗ್ಲಿ. ಒಂದು ರೋಡ್ ನೋಡ್ಬೈ, ನೋಡಿದ್ದೀರಾ ಈ ತ್ರಿವೇಣಿ ರೋಡೆಲ್ಲ ನೋಡಿದ್ದೀರಾ ಹೆಂಗೈತೆ? ಓಡ್ಸೋಕ್ಕಾಗಲ್ಲ ನೋಡಿ. ಸೊಂಟಕ್ಕೆ ನೋಡಿ ಏನು ಬೆಲ್ಟ್ ಕಟ್ಕೊಂಡಿದ್ವಿ, ಬೆನ್ನೋವು ಬಂದ್ಬಿಟ್ಟು. ಹಾಂ, ಇಂಥ ಸರ್ಕಾರ ಬೇಕಾ? ಇರಲಿ ಸರ್ಕಾರ ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಈ ಫ್ರೀ ಅನ್ನೋದೇನೈತೋ ಅದನ್ನ ನೋಡ್ಬಿಟ್ಟು ಪರಿಕರ್ಷಣೆ ಮಾಡಲಿ ಅಂದ್ಬಿಟ್ಟು ನಾವು ಕೇಳ್ಕೊಳ್ಳೋದಷ್ಟೇ.
ಈಗ
ಬೆಲೆ ಏರಿಕೆ ಅನ್ನೋದು ತಡ್ಕೊಳಕ್ಕಾಗ್ತಾ ಇಲ್ಲ. ಒಂದು ಈ ಬೇಸಿಗೆ ಕಾಲದಲ್ಲಿ ಬಿಸಿಲು ಬರೋ ಬದಲು ಇವಾಗ ಚಳಿಗಾಲದಲ್ಲಿ ಬಿಸಿಲು ಬಂದ್ಬಿಟ್ಟೈತೆ, ಆ ಥರ ಬೆಲೆ ಐತೆ. ಗ್ಯಾಸ್ ರೇಟು ಜಾಸ್ತಿ. CNG rate ಇದ್ದಿದ್ದು ಅವಾಗ ಇದ್ದಿದ್ದು 60 ರೂಪಾಯಿ, ಇವಾಗ ಎಷ್ಟಾಗಿದೆ CNG rate ನೋಡಿ. ಗಾಡಿ ಏನು ಓಡ್ಸೋಣ, ಮನೆಗೇನು ಕೊಡೋಣ, ಮಕ್ಳಿಗೆ ಏನು ಸಾಕೋಣ? ಹಾಂ, ಇಲ್ಲಿ ಈಗ
ಈಗ siddaramaiah ಅವರು ಹೇಳಿದ್ರು, ಅಧಿಕಾರಕ್ಕೆ ಬಂದ ತಕ್ಷಣ ಗ್ಯಾಸ್ ದರ, ಪೆಟ್ರೋಲ್ ಡೀಸೆಲ್ ದರ, ಅದೇ ರೀತಿ ಗೊಬ್ಬರ ರೇಟ್ ಕಡಿಮೆ ಮಾಡ್ತಾರೆ ಅಂತೇಳಿ ಮಾಡಿದ್ರ?
ಎಲ್ಲಿ ಮಾಡಿದ್ರು ಗ್ಯಾಸ್ ರೇಟ್ ಇನ್ನೂ ಜಾಸ್ತಿನೇ ಐತಲ್ಲ, ಎಲ್ಲ ಕಮ್ಮಿ ಮಾಡಿದ್ದಾರೆ. ಪೆಟ್ರೋಲ್ ರೇಟು ಸೆಂಟ್ರಲಲ್ಲಿ ಒಂದು ರೇಟ್ ಮಾಡ್ತಾರೆ, ಇವರೇ ಒಂದು ರೇಟ್ ಮಾಡ್ತಾಯಿದ್ದಾರೆ. ಸುಂಕ ಇವರು ಟ್ಯಾಕ್ಸ್ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ. ಎಲ್ಲದಕ್ಕಿಂತ ಮೇನಾಗಿ ರಾತ್ರಿ ತಗೋತಾ ಇದ್ವಲ್ಲ 90 ಮೇಲೂ ಜಾಸ್ತಿ ಮಾಡಿಬಿಟ್ಟಾರೆ. ಇನ್ನೇನು ಮಾಡೋಣ ನಾವು?
ಹಾಲಿಂದ ಹಿಡಿದು ಆಲ್ಕೋಹಾಲ್ ತರ,
ಆಲ್ಕೋಹಾಲು ಹಾಲು ಎರಡೂ ಒಂದೇ ಆಗ್ಬಿಟ್ಟೈತಿ ಇವಾಗ.
ಹಾಲು ಕುಡಿಯೋ ಬದಲು ಆಲ್ಕೋಹಾಲ್ ಕುಡಿಯೋ ಅಂತ ಹೇಳ್ತೀರಾ?
ಅದು ಬದಲು ವಿಷ ಕುಡಿದ್ಬಿಡೋದ್ ಮೇಲೆ ಸರ್ಕಾರ ಇರೋದು ಗಂಟ ಹಂಗೆ ಆಗ್ತತೆ ನೋಡಿ.
ಹಾಗೆ ಹೇಳ್ತೀರಾ.
ಬೆಳಗ್ಗೆ ಬೆಳಗ್ಗೆ ಎಲ್ಲ ಹೆಂಗೆ ನಿಂತಿದ್ವಿ, ಎಲ್ಲ ಆಟೋ ಡ್ರೈವರ್ಗಳು ಹೆಂಗೆ ನಿಂತಿದ್ವಿ, ಬಿಸ್ನೆಸ್ ಇಲ್ಲ.
ನೀವೀಗ ಬೆಂಗಳೂರಲ್ಲಿ ಆಟೋ ಡ್ರೈವರ್ ಆಗಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಬಗ್ಗೆ ಅಭಿವೃದ್ಧಿ ಕೆಲಸ ಏನು ಹೇಳ್ತೀರಿ?
ಹೌದು, ಇವಾಗ ಅದೇ ಹೇಳ್ತಾ ಇದ್ದೀನಲ್ಲ, ನೋಡಿ ಸೊಂಟಕ್ಕೆ ಏನು ಹಾಕೊಂಡಿದ್ವಿ, ಹಳ್ಳ ದಿಣ್ಣೆ ಎಲ್ಲ. ದಯವಿಟ್ಟು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಒಂದೇ ಒಂದೇನಂದ್ರೆ, ಈ ಫ್ರೀ ಫ್ರೀ ಅನ್ನೋದು ಮಾಡೋದು ಬಿಟ್ಬಿಟ್ಟು ಸ್ವಲ್ಪ ರೋಡನ್ನು ನೋಡೋಕೆ ಹೇಳಿ. ಅದು
ಅಲ್ಲ ಸರ್, ಈಗ ಫ್ರೀ ಕೊಡ್ತೇವೆ ಅಂತ ಹೇಳಿ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಈಗ ಫ್ರೀ ಬೇಡ ಅಂತ ಹೇಳ್ತೀರಾ?
ನಮಗೆ ಬೇಡೇ ಬೇಡ, ನಾವು ಅವತ್ತಿಂದನೂ ಬೇಡ ಅಂತಲೇ ಹೇಳ್ತಾ ಇದ್ದೀವಿ. ನಾವು ಇವಾಗ ಫ್ರೀ ಕೊಡು ಅಂತ ಕೇಳಿದ್ದೀವ, ಅವ್ರು ಫ್ರೀ ಕೊಟ್ಟಿರೋದು ನಾವು ಯಾವುದೂ ತಗೊಂಡಿಲ್ಲ, ಇನ್ನೂವರೆಗೂ ತಗೊಂಡಿಲ್ಲ. ನಾವು ಆಟೋ ಡ್ರೈವರ್ ಆದರೂ ನಾವೇನು ತಗೊಂಡಿಲ್ಲ. ನಮಗೆ ಬೇಡೇ ಬೇಡ, ಫ್ರೀನೇ ಬೇಡ ನಮಗೆ.
ಈಗ ಒಂದ್ ಕಡೆಯಿಂದ ಫ್ರೀ ಬೇಡ ಅಂತ ಹೇಳ್ತೀರಿ, ಆದ್ರೆ ಬಸ್ ದರದಲ್ಲಿ 15% ಜಾಸ್ತಿ ಮಾಡಿದ್ದಾರೆ.
ನಮಗೆ ತಾನೇ ಮಾಡಿರೋದು, ಹೆಂಗಸರ್ಗೇನು ಮಾಡಿಲ್ವಲ್ಲ, ನಮಗೆ ತಾನೇ ಮಾಡಿರೋದು. 15% ಜಾಸ್ತಿ ಮಾಡಿದ್ದಾರೆ. 10 ರೂಪಾಯಿಗೆ ಹೋಗೋ ಜಾಗದಲ್ಲಿ ಇವಾಗ ಅದಕ್ಕೆ ಇನ್ನೂ ಒಂದು 15 ರೂಪಾಯಿ 5 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ನಾವು.
ಈಗ ಇದು ಒಂದ್ ಕಡೆಯಿಂದ ಬೆಲೆ ಏರಿಕೆ, ಒಂದ್ ಕಡೆಯಿಂದ ಇದೆಲ್ಲ ಸಮಸ್ಯೆ ಇದೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವ್ರ ಹತ್ರ ಮೊಬೈಲ್ ಇಲ್ಲ ಅಂತೆ, ಅದೇ ರೀತಿ ಮನೆ ಇಲ್ಲ, ಸ್ವಂತ ಕಾರ್ ಇಲ್ಲ ಅಂತ ಹೇಳಿ.
ಅದಕ್ಕೆ muda ಕೇಸಲ್ಲಿ ಸಿಕ್ಕಾಕೊಂಡಿರೋದು. ಅವ್ರ ಹತ್ರ ಮೊಬೈಲ್ ಇಲ್ಲ ತಾನೆ, muda case ಹೆಂಗೆ ಬಂದ್ಬಿಡ್ತಾವಾಗ? ಮೊಬೈಲ್ ತೊಗೊಳಕ್ಕಾಗ್ದಿರೋ muda site ಹೆಂಗೆ ತೊಗೊಂಬಿಟ್ರು ಅವರು?
ಆದ್ರೆ ಮೊನ್ನೊಂದು ಆರ್ಟಿಕಲ್ ಇತ್ತು, ಭಾರತ ದೇಶದ ಅತ್ಯಂತ ಶ್ರೀಮಂತ ಮೂರನೇ ಮುಖ್ಯಮಂತ್ರಿ siddaramaiah ಅಂತ.
ಅದಕ್ಕೆ ನಿಮ್ಮ muda ಕೇಸಲ್ಲಿ ಸಿಕ್ಕಾಕೊಂಡಿರೋದು ಅವರು. ಮೂರನೇ ಶ್ರೀಮಂತ ಆಗೋದು ಇದಕ್ಕೇನೆ ಅವರು.
ಹಗರಣಗಳ ಬಗ್ಗೆ ಏನ್ ಹೇಳ್ತೀರಿ? ಮೂಡ ಹಗರಣ.
ಹಗರಣ ಅನ್ನೋದು ಬಿಡಿ, ಅಯ್ಯೋ ಅಯ್ಯೋ ಇದ್ರಲ್ಲಿ ಕಾಂಗ್ರೆಸ್ಸಲ್ಲಿ ಇವಾಗ ಬರೀ ಹಗರಣನೇ, ಯಾವ್ದಲ್ಲಿ ಹೋದ್ರೂ ಹಗರಣನೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.